ಅಕ್ರಮ ಚಟುವಟಿಕೆ ಬ್ರೇಕ್ ಹಾಕಲು ಮುಂದಾದ ಯಾಳಗಿ ಗ್ರಾಮಸ್ಥರು. Yadgiri ಜಿಲ್ಲೆಯ ಹೆಚ್ಚುತ್ತಿರುವ ಅಕ್ರಮ ಚಟುವಟಿಕೆಗಳಿಗೆ ತಡೆಯಲು ಪೊಲೀಸ್ ಇಲಾಖೆ ಮುಂದಾದರೂ ಕೂಡ ಅದು ನಿಲ್ಲುತ್ತಿಲ್ಲ. ಸುರಪುರ ತಾಲೂಕಿನ ಯಾಳಗಿ ಗ್ರಾಮಸ್ಥರು ಒಂದು ದೃಢ ನಿರ್ಧಾರ ಮಾಡಿದ್ದಾರೆ. ಯಾಳಗಿ ಗ್ರಾಮ ಮತ್ತು ಯಾಳಗಿ ತಾಂಡಾದಲ್ಲಿ ದಿನೇ ದಿನೇ ಹೆಚ್ಚಾಗಿ ನಡೀತಾ ಇರುವ ಮದ್ಯ ಮಾರಾಟ, ಇಸ್ಪೀಟ್ ಆಡುವುದು, ಮಟಕ ಬರೆಯೋದು ಮಾಡಿದ್ರೆ ಅಂತವರ ವಿರುದ್ಧ ಗ್ರಾಮದ ವತಿಯಿಂದ 50,000 ದಂಡ ವಿಧಿಸಲಾಗುತ್ತೆ ಅಂತ ಚಟುವಟಿಕೆ ಮಾಡುವವರು ಕಂಡು ಬಂದ್ರೆ ಯಾಳಗಿ ಗ್ರಾಮದ ವತಿಯಿಂದ ಪೊಲೀಸರಿಗೆ ಒಪ್ಪಿಸಲಾಗುತ್ತೆ ಅಂತ ಯಾಳಗಿ ಗ್ರಾಮದಲ್ಲಿ ಡಂಗುರ ಸಾರುವ ಮೂಲಕ ಗ್ರಾಮದಲ್ಲಿ ಅನೈತಿಕ ಚಟುವಟಿಕೆ ತಡೆಗಟ್ಟಲು ಮುಂದಾಗಿದ್ದಾರೆ. ಅಕ್ರಮಗಳಿಗೆ ಕಡಿವಾಣ ಹಾಕಲು ಗ್ರಾಮಸ್ಥರು ಒಗ್ಗಟ್ಟಾಗಿರೋದು ಇತರರಿಗೆ ಯಾಳಗಿ ಗ್ರಾಮ ಮಾದರಿಯಾಗಿದೆ. Veeresh Takalaki, Kembhavi, news 81 Kannada.
ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ನಾಳಿಂದ ಇಸ್ಪಟ್ ಆಡೋದು, ದಾರು ಮಾರೋದು ಮತ್ತು ಮಟ್ಕ ಬರ್ಕೊಳ್ಳೋದು ಇವು ಮೂರು ಬಂದಂತ ನೋಡ್ರಿ. ಇಷ್ಟು ಹೇಳಕ್ಕಾಗಿ ಇವು ಮೂರು ಕೆಲಸ ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ. ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ನಾಳಿಂದ ಇಸ್ಪಟ್ ಆಡೋದು, ದಾರು ಮಾರೋದು ಮತ್ತು ಮಟ್ಕ ಬರ್ಕೊಳ್ಳೋದು ಇವು ಮೂರು ಬಂದಂತ ನೋಡ್ರಿ. ಇಷ್ಟು ಹೇಳಕ್ಕಾಗಿ ಇವು ಮೂರು ಕೆಲಸ ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ. ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ನಾಳಿಂದ ಇಸ್ಪಟ್ ಆಡೋದು, ದಾರು ಮಾರೋದು ಮತ್ತು ಮಟ್ಕ ಬರ್ಕೊಳ್ಳೋದು ಇವು ಮೂರು ಬಂದಂತ ನೋಡ್ರಿ. ಇಷ್ಟು ಹೇಳಕ್ಕಾಗಿ ಇವು ಮೂರು ಕೆಲಸ ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ. ಹೇಳಿಲ್ಲ ಅಂದ್ರೆ ಕೇಳಿಲ್ಲ ಅಂದ್ರೆ ನಾಳಿಂದ ಇಸ್ಪಟ್ ಆಡೋದು, ದಾರು ಮಾರೋದು ಮತ್ತು ಮಟ್ಕ ಬರ್ಕೊಳ್ಳೋದು ಇವು ಮೂರು ಬಂದಂತ ನೋಡ್ರಿ. ಇಷ್ಟು ಹೇಳಕ್ಕಾಗಿ ಇವು ಮೂರು ಕೆಲಸ ಮಾಡಿದ್ರ 50,000 ರೂಪಾಯಿ ದಂಡ, ಕೇಸ್ ಆತಂತ ಬೇಲ್ ಸಿಗಂಗಿಲ್ಲ ಅಂತ ನೋಡ್ರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.